ಹಲೋ ಎವ್ರಿವನ್, ಇದು ತೊಟ್ಲು ಶಾಸ್ತ್ರದ mini vlog ಆಗಿರುತ್ತೆ. ಅಂದರೆ ಮನೆಗೆ ಪಾಪು ನಾನು ಇಬ್ಬರು ಹುಷಾರಾಗಿ ಬಂದಮೇಲೆ ಇಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿ ಅಮ್ಮ ಮತ್ತು ಅತ್ತೆ ಸೇರ್ಕೊಂಡು ಕ್ಲೀನ್ ಮಾಡಿ ಪೂಜೆ ಎಲ್ಲ ಮಾಡಿದ್ರು. ಅಂದರೆ ಇದು ಎರಡನೇ ಮಗು ಆದ್ದರಿಂದ ಗಂಡನ ಮನೆಗೆ ಸೂತ್ಕ ಇರುತ್ತೆ ಅಂತೇಳಿ ಇಲ್ಲೇ ಸೂತ್ಕ ಎಲ್ಲ ತಗೊಂಡು ಆಮೇಲೆ ಅಮ್ಮನ ಮನೆಗೆ ಹೋಗಿದ್ದು. ಹಾಗೆ ಸಿಂಪಲಾಗಿ ತೊಟ್ಲು ತರಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಸಿಂಪಲಾಗಿ ಹೂವೆಲ್ಲ ಮುಡಿಸಿ ಪೂಜೆ ಮಾಡಿ ಮನೆ ಕೊನೆಗೆ ಮಗುನ ತೊಟ್ಲಿಗೆ ಹಾಕಿ ಪೂಜೆ ಮಾಡಿದ್ವಿ. ಫಸ್ಟು ಗುಂಡ್ಕಲ್ಲು ಹಾಕ್ಬಿಟ್ಟು ಮೂರು ಸಲ ಎತ್ತಿ ಮಾಡಿ ಕೊನೆಗೆ ಆಮೇಲೆ ಮಗುನ ಹಾಕಿ ಪೂಜೆ ಮಾಡಿಸಿದ್ರು. ಹಾಗೆ ಅವಳಿಗೆ ವಿತಿಕ್ಷಾ ಗೌಡ ಅಂತ ಹೆಸರು ಕೂಡ ಸಿಂಪಲಾಗಿ ಹಂಗೆ ಇಟ್ವಿ. ನನ್ನ ಮಗಳು ದೊಡ್ಡ ಮಗಳು ಆಟ ಮಾಡ್ತಾಯಿದ್ಲು, ನಾನು ಕೂತ್ಕೋತೀನಿ ತೊಟ್ಲೊಳಗೆ ಅಂತ. ಹಾಗೆ ಅದೆಲ್ಲ ಮುಗಿದ್ಮೇಲೆ ಮನೆ ಇಲ್ಲೇ ಅಡುಗೆನೂ ಕೂಡ ಮಾಡಿದ್ವಿ ಸಿಂಪಲಾಗಿ. ಇವತ್ತು ಅವತ್ತಿನ vlog ಈ ರೀತಿ ಇತ್ತು. Thank you for watching.